ನನಗೊಂದು ಎಕ್ಸ್ಪೆರಿಮೆಂಟ್ ಮಾಡಬೇಕು. ಒಬ್ಬ ಹುಡುಗ ಅವ್ನು ತಗೊಂಡೋಗಿ ಒಂದು ಕಾಡಲ್ಲಿ ಬಿಟ್ಬಿಡ್ಬೇಕು. ಇವನ ಜೊತೆ ಮಾತಾಡೋಕೆ ಯಾರಿಲ್ಲ, ಇವನ ಕಷ್ಟಕ್ಕೆ ಯಾರಿಲ್ಲ, ಅವ್ನ ಸುಖಕ್ಕೆ ಯಾರಿಲ್ಲ. 10 ವರ್ಷ ನೋಡೋಣ, 20 ವರ್ಷ ನೋಡೋಣ, ಇವನ್ನ ದೇವ್ರು ಯಾರು ಅಂದರೆ ಕರೆಕ್ಟಾಗಿ ಇವನು ಯಾರು ದೇವರು ಅಂತ ಹೇಳೋನು ಇವನೇ. ನೀನು ಇಷ್ಟೇ ಅಂತ ಅನ್ನೋದು ತಪ್ಪಲ್ಲ, ಅದು ನನ್ನ ನಂಬಿಕೆ. ದೇವರಂತೂ ಇನ್ಫಿನಿಟಿವ್ ನಮಗೆ ಗೊತ್ತಿಲ್ಲ. ಹೋಗಲಿ, ನನಗೆ ನಾನು ಯಾರು ಅಂತ ಗೊತ್ತಾ? ಫಸ್ಟ್ ಆಫ್ ಆಲು ನನಗೆ ಎಷ್ಟೋ ಸಲ ಒಂದು ಪ್ರಶ್ನೆ ಏನು ಉದ್ಭವ ಆಗುತ್ತೆ ಅಂತಂದರೆ, ಈಗ ನಾನು ನೀವು ಕೂತಿರೋರು ನೋಡಿರೋರು ಎಲ್ಲರೂ ನಮ್ಮ ನಮ್ಮ ಮನೆತನದಿಂದ ಬಂದಿರೋದಕ್ಕೆ ಈ ದೇವರು ಅಂತ ನಾವು ನಂಬ್ತೀವಿ. ನನಗೊಂದು ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತಿದೆ. ಏನಂದರೆ, ಒಬ್ಬ ಹುಡುಗ ಅವ್ನು ತೊಗೊಂಡೋಗಿ ಒಂದು ಕಾಡಲ್ಲಿ ಬಿಟ್ಬಿಡ್ಬೇಕು, ಓಕೆನಾ? ಕಾಡಲ್ಲೋ ಇಲ್ಲ ಅಂತಂದರೆ ಅವನ್ನ ಯಾವ್ದಾದ್ರು ಒಂದು ದ್ವೀಪದಲ್ಲಿ ಬಿಟ್ಬಿಡ್ಬೇಕು, ಓಕೆ? ಈ ಥರ ಒಂದು ದ್ವೀಪದಲ್ಲಿ ಬಿಟ್ಬಿಡ್ಬೇಕು. ಸುತ್ತೂರ್ಲು ಇಲ್ಲಿ ನೀರು, ಬೆಳಗ್ಗೆ ಸನ್ರೈಸ್ ಆಗುತ್ತೆ, ಲೈಟ್ ಸಿಗ್ತಾ ಅವನಿಗೆ, ಆಯಿತಾ? ಇಲ್ಲಿ ವಾಟರ್ ಇದೆ, ಇದರ ಆಚೆ ವಾಟರ್ ಇದೆ, ಇಲ್ಲಿ ಲ್ಯಾಂಡ್ ಇದೆ, ಇಲ್ಲಿ ಅವನು ಗಾಳಿ ಬೀಸ್ತಾ ಇದೆ. ಈಗ ಇಲ್ಲೊಬ್ಬ ಹುಡುಗ ಇದ್ದಾನೆ, ಇವನ ಜೊತೆ ಮಾತಾಡೋಕ್ಕೆ ಯಾರಿಲ್ಲ, ಇವನ ಕಷ್ಟಕ್ಕೆ ಯಾರಿಲ್ಲ, ಅವ್ನ ಸುಖಕ್ಕೆ ಯಾರಿಲ್ಲ. ಬಟ್ ಇವನ್ನ ಅಲ್ಲಿ ಬಿಟ್ಬಿಟ್ಟು ನಾವೊಂದು ಕ್ಯಾಮ್ರಾದಲ್ಲಿ ಇವ್ನು ನೋಡ್ತಾ ಇದ್ದೀವಿ. ಎಷ್ಟು ವರ್ಷ ನೋಡ್ತೀವಿ? 10 ವರ್ಷ ನೋಡೋಣ, 20 ವರ್ಷ ನೋಡೋಣ. ಆಮೇಲೆ ಅವನ ಆ್ಯಕ್ಟಿವಿಟಿ ನೋಡಿಕೊಂಡು ಅಷ್ಟೊತ್ತಿಗಾಗಲೇ ಅವನೇನೋ ಒಂದು ಬಾಡಿ ಲ್ಯಾಂಗ್ವೇಜ್ ಕಲ್ತಿರ್ತಾನೆ, ಅದನ್ನು ನಾವು ಅಬ್ಸರ್ವ್ ಮಾಡ್ತಾ ಇರ್ತೀವಲ್ಲ. ಅವನ್ನೋಗಿ ಆಮೇಲೆ ಅವನ ಹತ್ರ ಕಮ್ಯುನಿಕೇಟ್ ಮಾಡ, ಅವ್ನು ನಮ್ಮನ್ನು ನೋಡಿದ ತಕ್ಷಣ ಫಸ್ಟ್ ಭಯ ಬೀಳ್ತಾನೆ, ಇವ್ರು ಯಾರಪ್ಪ, ಎಲ್ಲಿಂದ ಬಂದ್ರಪ್ಪ, ಇವರೇನು ಅಂತ. ಅವನ್ನ ನಿಧಾನಕ್ಕೆ ಅರ್ಥ ಮಾಡ್ಕೊಂಡು ಅವ್ನು ಕೂರಿಸಿ, ಇವನ್ನ ದೇವ್ರು ಯಾರು ಅಂದರೆ ಕರೆಕ್ಟಾಗಿ ಇವನು ಯಾರು ದೇವರು ಅಂತ ಹೇಳೋನು ಇವನೇ. ಯಾಕಂದ್ರೆ ಇವನಿಗೆ ನಾವು ಯಾವುದು ಮಂತ್ರ ಹೇಳ್ಕೊಟ್ಟಿಲ್ಲ, ಯಾವುದು ಪ್ರಾರ್ಥನೆ ಮಾಡೋ ದಾರಿ ಹೇಳ್ಕೊಟ್ಟಿಲ್ಲ, ಮತ್ತು ಇವನು ಯಾವ ಅಪ್ರೋಚಲ್ಲಿ ಹೋಗಿರ್ತಾನೆ ನೋಡಿ. ಅದಕ್ಕೆ ಮೊದಲಿಂದ ಕಾಡಿನ ಜನ ಅಥವಾ ಕಾಡಲ್ಲಿ ಒಂದೇ ಅವ್ರದ್ದೇ ಒಂದು ಇದರಲ್ಲಿ ಇದ್ದವರು ಅವರು ನೇಚರ್ನೇ ಪೂಜೆ ಮಾಡ್ತಾಯಿದ್ರು. ನನಗೆ ಬಾಯಾರಿಕೆ ಆದಾಗ ಇದನ್ನು ಕುಡಿದ್ರೆ ನನಗೆ ನೀರು ಗಂಟ್ಲು ಇದಾಗುತ್ತೆ, ನೀರೇ ನನ್ನ ಪಾಲಿಗೆ ದೇವರು. ನಾನು ಉಸಿರಾಡ್ತಾ ಇದ್ದೀನಿ, ಎಲ್ಲೋ ಒಂದು ಕಡೆ ಯಾವುದೋ ಗೆಡ್ಡೆ ಗೆಣಸು ಕೀಳೋಕ್ಕೆ ಅಡಿಗೆ ಹೋದಾಗ ಅವ್ರು ಉಸಿರು ಕಟ್ಟುತ್ತೆ, ತಾಚೆ ಬಂದು ಅಂತಾರೆ. ನೀರಲ್ಲಿ ಬಿದ್ದಾಗ ಮೀನು ಹಿಡಿಯೋಕೆ ಹೋದಾಗ ಮುಳುಗ್ತಾರೆ, ಅಲ್ಲಿ ಗಾಳಿ ಸಿಗಲ್ಲ, ಆಚೆ ಬಂದಾಗ ಉಸಿರು ಎಳ್ಕೊತಾನೆ. ಯಾವನಿಗೋ ಅನ್ನಿಸ್ತಾವತ್ತು ಅವನಿಗೆ, ಅಪ್ಪ ಈ ಗಾಳಿನೇ ದೇವರು. ಇನ್ಯಾರಿಗೋ ತಿನ್ನಕ್ಕೆ ಅವನಿಗೇನೋ ಸಿಕ್ತು, ಹೊಟ್ಟೆ ಹಸ್ದೋಗಿತ್ತು, ಯಾವುದೋ ಹಣ್ಣು ಕಿತ್ತ ತಿಂದ, ಅಪ್ಪ ಈ ಹಣ್ಣೇ ದೇವರು, ಅನ್ನವೇ ಪ್ರಾಣ ಅಂದ ಅವನು. ಇನ್ಯಾರಿಗೋ ಚಳಿ ಆಗ್ತಾಯಿತ್ತು, ಆಮೇಲೆ ಸೂರ್ಯೋದಯ ಆಗಕ್ಕೆ ಬಿಸಿಲು ಚೆನ್ನಾಗಿ ಬಂದಾಗ ಅವ್ನಿಗೆ ಚಳಿ ಹೋಯ್ತು, ಅವಾಗ ಸೂರ್ಯನ ಕೈ ಮುಗ್ದ, ಅಪ್ಪ ನೀನೇ ದೇವರು. ಸೊ ಇಷ್ಟೆಲ್ಲ ಪ್ರಾಕಾರದಲ್ಲೂ ಭಗವಂತ ಇರೋವಾಗ ಅವನನ್ನು ನಾವು ಒಂದು ಜಾಗದಲ್ಲಿ ಸೀಮಿತ ಹಾಕಿ ಕೂಡಾಕಿ ಲಾಕ್ ಮಾಡಿ ನೀನು ಇಷ್ಟೇ ಅಂತ ಅನ್ನೋದು ತಪ್ಪಲ್ಲ, ಅದು ನನ್ನ ನಂಬಿಕೆ. ಆದರೆ ಅವನು ಅಷ್ಟೇ ಅಂತ ಭಾವಿಸ್ಕೊಳ್ಳೋದು ನಿಜವಾಗ ನಮ್ಮ ತಪ್ಪಾಗುತ್ತೆ, ನಿಜವಾಗ ನಮ್ಮ ತಪ್ಪಾಗುತ್ತೆ ಫ್ರೆಂಡ್ಸ್. ಅದಕ್ಕೆ ಎಸ್ಪೆಷಲಿ ಇವತ್ತಿನ ಯೂತ್ಸ್ಗೆ ಸೊ ದೇವ್ರ ಹತ್ರ ಏನೋ ಹರಕೆ ಸಣ್ಣ ಸಣ್ಣದಾಗೆಲ್ಲ ಸ್ಟಾರ್ಟಿಂಗ್ ವರ್ಕ್ ಆಗುತ್ತೆ. ಯಾಕಂದ್ರೆ ಅವನಿಗೇನು ಹೇಳಿ, ತಂದೆ ಆದವನಿಗೆ ಮಗುಗೆ ಡಿಸಪಾಯಿಂಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಫಸ್ಟ್ ಏನೋ ಕೇಳಿದ್ನ ಸಣ್ಣದಾಗಿ ಕೊಡ್ತಾನೆ, ಯಾಕೆ ಅವನ ಹತ್ರ ಬರ್ಮಾಡ್ಕೋಬೇಕಲ್ಲ.
ಅದಾದಮೇಲೆ ನಿನ್ನ ಡಿಮ್ಯಾಂಡ್ಸ್ ದೊಡ್ಡದಾಗ್ತಾ ಆಗ್ತಾ ಅವ್ನು ನಿನ್ನ ರಿಪೇರಿ ಮಾಡ್ತಾ ಹೋಗ್ತಾನೆ. ಹಿಂಗಲ್ಲಪ್ಪ, ಅದನ್ನೆಲ್ಲ ಕೇಳೋದು, ಇದನ್ನು ಕೇಳೋದು, ಹಿಂಗಿರಬೇಕು ಹಂಗಿರಬೇಕು. ಸೊ ಹಾಗಾಗಿ ಇದು ತುಂಬ ದೊಡ್ಡ ಜರ್ನಿ. ಸೊ ಏನು ನಾನು ನನ್ನ ದೇವರು ಅಂತ ಒಂದು ಟೈಟ್ಲಿದೆ. ಓಕೆ, ಫಸ್ಟ್ ತಿರ್ಗಾ ಅದಕ್ಕೆ ನಾನು ಸ್ಕ್ವಯರ್ ಒನ್ನಿಗೆ ಬರೋದಾದರೆ, ಓಕೆ, ಸಾಕಷ್ಟು ಜನಕ್ಕೆ ಇವತ್ತು ಈ ಪ್ರೋಗ್ರಾಮ್ ನನಗೆ ಗೊತ್ತಿಲ್ಲ, ಎಷ್ಟು ಜನಕ್ಕೆ ಅರ್ಥ ಆಗಿದೆ, ಎಷ್ಟು ಜನಕ್ಕೆ ಅರ್ಥ ಆಗಿಲ್ಲ, ಇನ್ಯಾರನ್ನ ಬೈಕೊಂಡ್ರ ನಿಮ್ಮ ನಂಬಿಕೆಗಳಿಗೆ ಆಪೋಸಿಟ್ ಮಾತಾಡೋದನ್ನ ನನಗೆ ಗೊತ್ತಿಲ್ಲ. ಬಟ್ ನನ್ನ ಜರ್ನಿ, ನಾನು ಮತ್ತು ದೇವರು ಹಿಂಗೆ ಹೋಗ್ತಾ ಇದೆ ನನ್ನ ಲೈಫಲ್ಲಿ. ಸೊ ನನಗೆ ನಾನು ನನ್ನ ದೇವರು, ಈಗ ನಮಗೊಂದು ಫಾರ್ಮುಲಾ ಬಂದಾಯ್ತು, ಇದು ಇನ್ಫಿನಿಟಿ ಅಂತ. ದೇವರಂತೂ ಇನ್ಫಿನಿಟಿ ನಮಗೆ ಗೊತ್ತಿಲ್ಲ. ಹೋಗಲಿ, ನನಗೆ ನಾನು ಯಾರು ಅಂತ ಗೊತ್ತಾ? ಫಸ್ಟ್ ಆಫ್ ಆಲು ಅಲ್ಲಿಗೆ ಬರೋಣ. ನನಗೆ ನಾನು ಯಾರು ಅಂತ ಗೊತ್ತಾ? ಹೌದು, ನಾನು ಆನಂದ್. ಅರೆ, ಇದು ನನ್ನ ಹೆಸರು, ಇದು ನಾನು ಹೆಂಗೆ ಆಗ್ತೀನಿ? Okay, son of my dad, ಇದು ನಾನು ಇವರ ಮಗ, ಅದು ನನ್ನ ಸ್ಥಾನ, ಅದು ಡ್ಯಾಡ್ ಆ್ಯಂಡ್ ಮಾಮ್, ಇವರ ಮಗ ಅಂತ ಹೇಳ್ತಾರೋ ನನ್ನ ಸ್ಥಾನ. ಓಕೆ, ಹಸ್ಬೆಂಡ್ ಆಫ್ ನನ್ನ ವೈಫ್ ಯಶಸ್ವಿನಿ, ಇದು ನನ್ನ ಸ್ಥಾನ. Father of my son and daughter, ಇದು ನನ್ನ ಸ್ಥಾನ. ನಾನು ಆ್ಯಕ್ಟರ್, ಇದು ನನ್ನ ಪ್ರೊಫೆಷನ್. ಇದು ಯಾವುದೂ ಅಲ್ವಲ್ಲಯ್ಯ ನಾನು, ಹಂಗಾರೆ ನಾನು ಏನು, ಹಂಗಾರೆ ನಾನು ಯಾರು ಅಂತ ಪ್ರಶ್ನೆ ಮಾಡ್ಕೊಂಡಾಗ ಇದೊಂದು ಕನ್ಫ್ಯೂಷನ್ ಸ್ಟಾರ್ಟ್. ಹಂಗಾರೆ ನಾನು ಯಾರು? ಈಗ ನನಗೆ ಗೊತ್ತಿರೋ ಕಡೆ ನನ್ನ ಹೆಸರು ಗೊತ್ತಿರೋರಿಗೆ ನಾನು ಗೊತ್ತು, ಗೊತ್ತಿಲ್ಲದೆ ಇರೋ ಜಾಗಕ್ಕೆ ಹೋಗಿ ಆನಂದ್ ಅಂದ್ರೆ ಅಲ್ಲಿ ನಾನು ಇರೋದೇ ಇಲ್ವ, ನೀನು ಯಾರು ಅಂತಾನೆ, ನೀನು ಯಾರಪ್ಪ ಅಂತಾನೆ ಬೇರೆ ಭಾಷೆಯಲ್ಲಿ, ಎಲ್ಲೋ ಬೇರೆ ಹೋದೆ ನಾನು, Anand Anand, who are you man ಅಂತಾನೆ. ಅವ್ನಿಗೆ ಆನ್ಸರ್ ಮಾಡೋಕ್ಕೆ ನನಗಿಲ್ಲಿ ನಾನು ಸಿಗ್ತಾನೇ ಇಲ್ಲ. ಭಗವದ್ಗೀತೆಯಲ್ಲಿ ಇದಕ್ಕೆ ಉತ್ತರ ಇದೆ, ಅದು ಓದ್ದವ್ರಿಗೆ ತಿಳ್ಕೊಂಡು ಮಾತಾಡಿದ್ದಾರೆ, ನಾನು ಖಂಡಿತ ಇಲ್ಲ ಅಂತ ಹೇಳಲ್ಲ. ನನಗೆ ಓದಿ ನಾನು ತಿಳ್ಕೊಂಡ್ರೆ ನನಗೆ ಸಾಲಲ್ಲ, ನನಗೆ ಅದು ಅನುಭವಕ್ಕೆ ಬರಲಿಲ್ಲ ಅಂತಂದರೆ ನನಗೆ ಅದರಿಂದ ನನ್ನ ತಲೆ ಒಳಗೆ ಮಸ್ತಕದೊಳಗೆ ಹೋಗಲ್ಲ. ಇದು ನನ್ನ ಅಂಡರ್ಸ್ಟ್ಯಾಂಡಿಂಗ್. ಸೊ ಹೇಳ್ತಾರೆ, ನೀನು ಹಂಗಾರೆ ಸೋಲ್, ಆತ್ಮ, ಇದು ಜೀವಾತ್ಮ, ಇವನು ಪರಮಾತ್ಮ. ಜೀವಾತ್ಮ ಮತ್ತು ಪರಮಾತ್ಮ ನಡುವೆ ಇರೋದು ಈ ನಾನು ಹೋಗಿ ಅವನ ಹತ್ರ ಆಗಬೇಕು. ಸರಿ, ಈ ಜೀವಾತ್ಮ ನಾನು ಅಂತಲೂ ನನಗೆ ಇವಾಗ ಗೊತ್ತಾಗ್ತಾ ಇಲ್ವಲ್ಲ. ಹಾಂ, ಆದರೆ ಒಂದು ಎಕ್ಸ್ಪೆರಿಮೆಂಟಿಂದ ಒಂದು ದಿನ ಇದು ನನಗೆ ಹೌದು ನಾನು ಜೀವಾತ್ಮ ಇರ್ಬೋದು ಅಂತ ನಂಗೆ ಅನ್ನಿಸ್ತು. ಯಾವತ್ತು ಅಂತಂದರೆ, ಯಾರೋ ಒಬ್ಬರು ತೀರ್ಕೊಂಡಿದ್ರು, ಓಕೆನಾ? ಯಾರೊಬ್ರು ತೀರ್ಕೊಂಡ್ರಲ್ಲಿ ಏನಿರುತ್ತೆ ಮಾತುಕತೆ, ಇದು ಸರ್ ಬಾಡಿ ಎಷ್ಟು ಗಂಟೆಗೆ ಬರ್ತಾಯಿದೆ, ಅಲ್ಲಿ ಹೊಡಿತು ಈ ಐಡೆಂಟಿಟಿಗೆ. ಅರೆ, ಹೆಸರಿಡ್ದು ಕರಿಬೇಕಲ್ವಾ? ಒಬ್ಬ ವ್ಯಕ್ತಿ ಇರೋವರೆಗೂ ಅವನ ಹೆಸರಿಡ್ದು ಕರಿತೀವಿ. The moment ಅವ್ನು ಸತ್ತ ಅಂದ ತಕ್ಷಣವೇ, ಸರ್ ಇದು ಬಾಡಿ ಎಷ್ಟು ಗಂಟೆಗೆ ಬರ್ತಾಯಿದೆ, ಟಿವಿಲಿ ಎಂತೆಂಥ ಸೆಲೆಬ್ರಿಟಿ, ಎಂತೆಂಥವ್ರು ಏನೇನೇನೋ ಸತ್ರು, ಏನು ಬರಿತೀವಿ? ಪಾರ್ಥಿವ ಶರೀರ ಆಗಮಿಸ್ತಾ ಇದೆ. ಪಾರ್ಥಿವ ಶರೀರ ಆಗೋದ್ವ ನಾವು? ಏನಯ್ಯ ಇದು, ಇಷ್ಟು ವರ್ಷ ಸೈಕಲ್ ಹೊಡೆದು, ಇಷ್ಟೆಲ್ಲ ಜನ ಪರಿಚಯ, ಇಷ್ಟೆಲ್ಲ ಹೊಡ್ಕೊಂಡು ಏನೇನೋ ಮಾಡಿದ್ವಿ, ನಾನು ಸತ್ತೇ ಹೋಯ್ತಲ್ಲ ಗುರು ಅಲ್ಲಿ. ಹಂಗಾರೆ ನಾನು ಸತ್ತೆ ಅಂದ ತಕ್ಷಣ ಹಂಗಾರೆ ಸತ್ತಿದ್ದು ಯಾವುದು? ಹಂಗಾರೆ ಸತ್ತಿದ್ದು ಯಾವುದು? ನಾನು ಸತ್ತಿದ್ದೀನಿ, ಹಂಗಾರೆ ಎಲ್ಲರೂ ಸೇರ್ಕೊಂಡು ಒಂದಕ್ಕೆ ಐಡೆಂಟಿಟಿ ಕೊಡ್ತಿದ್ದಾರೆ. ನಾನೇ ಎಕ್ಸಾಂಪಲ್, ಆನಂದ್ ಬಿದ್ದ. ಆನಂದ್ ಬಿದ್ದ ತಕ್ಷಣ ಯಾರು ಆನಂದ್ ಎಷ್ಟು ಗಂಟೆಗೆ ಬರ್ತಾರೆ, ಆನಂದ್ ಯಾರು ಕರ್ಕೊಂಬರ್ತಾರೆ, ಯಾರು ಮಾತಾಡಲ್ಲ. ಬಾಡಿ ಎಷ್ಟು ಗಂಟೆಗೆ ಬರುತ್ತೆ? ಹಾಗಾದ್ರೆ ಹೆಸರಿಟ್ಟಿದ್ದು ನಮ್ಮ ಅಪ್ಪ ಅಮ್ಮ ನನಗೆ ಈ ಬಾಡಿಗೆ ಹೆಸರಿಟ್ಟಿದ್ದವರು. ಅವ್ರ ಲೆಕ್ಕದಲ್ಲಿ ಅವ್ರ ಮಗು ಹುಟ್ಟು, ಮಗು ಆನಂದ್ ಆನಂದ್ ಕಿವಿಲಿ 3 ಸತಿ ಹೇಳಿದ್ವಿ. ಬಟ್ ಈ ಹೆಸರು ಈ ಬಾಡಿಗೆ ಇಟ್ಕೊಂಡು ಯಾರು ಮಾತಾಡ್ತಾ ಇಲ್ವಲ್ಲ ಇವತ್ತು. ಈ ಬಾಡಿಗೆ ಇಟ್ಕೊಂಡು ಯಾರು ಮಾತಾಡ್ತಾ ಇಲ್ವಲ್ಲ. ಇಹಲೋಕ ತ್ಯಜಿಸಿದ್ರು, ಶಿವನ ಪಾದ ಸೇರಿಕೊಂಡ್ರು, ಲಿಂಗೈಕ್ಯರಾದರು, ಏನೇನಿದೆ ಡಿಸೈನು ಸತ್ ಮೇಲೆ. ಸೊ ನನಗನ್ಸ್ಬಿಟ್ಟಿದ್ದೇನು ಅಂದರೆ, ನಾವು ಬದುಕಿರೋವರೆಗೂ ಇಂಟರ್ವಲ್ ಅಷ್ಟೇ ಸಿನಿಮಾ, ಪಿಕ್ಚರ್ ಅಭಿ ಬಾಕಿ ಹೇ ಮೇರೆ ದೋಸ್ತ್. ಸತ್ತ ಮೇಲೆ picture second half start. So second half start ಆಗ್ತಿದೆ ಅಂದರೆ ಫಸ್ಟ್ ಹಾಫಲ್ಲಿ ಇವನು ಬಿದ್ದವನು ಯಾರು ಈ ಕ್ಯಾರೆಕ್ಟ್ರು? ಓಹೋ, ಅಂದರೆ ಕ್ಯಾರೆಕ್ಟ್ರ್ ಬಿದ್ದಿಲ್ಲ, ಒಂದು ಕಾಸ್ಟ್ಯೂಮ್ ಬಿದ್ದಿದೆ ಅಷ್ಟೇ. ಕ್ಯಾರೆಕ್ಟ್ರು ಇನ್ನೂ ಇದೆ. ಈ ಕ್ಯಾರೆಕ್ಟ್ರ್ ಇಷ್ಟು ದಿವಸ ಈ ಆನಂದ್ ಅನ್ನೋ ಒಂದು ಕಾಸ್ಟ್ಯೂಮ್ನ ಹಾಕ್ಕೊಂಡಿತ್ತು. ಈಗ ಆ ಕಾಸ್ಟ್ಯೂಮ್ ಬಿದ್ದೋಯ್ತು, ಎಲ್ಲರೂ ಆ ಕಾಸ್ಟ್ಯೂಮ್ನ ಹೊತ್ಕೊಂಡು ತಿರುಗ್ತಾವ್ರು ಇವಾಗ. ಅದ್ರ ಸುತ್ತ ಎಲ್ಲ ಲೈವ್ ಗಿವ್ ನಡೀತಾ ಇದೆ, ಎಲ್ಲರೂ ಅದ್ರ ಕಮೆಂಟ್ಸ್, ಯಾರೋ ಹತ್ತರು, ಇನ್ಯಾರಿಗೂ ಖುಷಿ ಆಯಿತು, ಚಲೋ ಈಗ. ಬಟ್ ಕ್ಯಾರೆಕ್ಟ್ರಿನ ಸತ್ತಿಲ್ಲ ಗುರು. ಆಗ ನನಗೆ ಭಗವದ್ಗೀತೆ ಹೇಳಿದ್ದು ಠಣ್ ಅಂತ ಜ್ಞಾನೋದಯ ಆಯಿತು. ಓ ಎಸ್, ಹಾಗಾದರೆ ಜೀವಾತ್ಮ ಅನ್ನೋದಿದೆ, ಇದು ಟ್ರಾವೆಲ್ ಮಾಡ್ತಾ ಇದೆ ಇವನ ಹತ್ರ, ಇದು ಇಲ್ಲಿ ಹೋಗೆಲ್ಲೋ ಸೇರಬೇಕಾಗಿದೆ. ಬಟ್ ಸ್ಟಿಲ್ ಇದನ್ನು ನಾನು ಟೇಬಲ್ ಗುದ್ದಿ ಇವಾಗ ಹೇಳಲ್ಲ, ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ ನಿಜ. ನಾನು ಟೇಬಲ್ ಗುದ್ದಿ ಹೇಳಬೇಕಂದ್ರೆ ನನಗೂ ಅನುಭವ ಆಗಬೇಕು. ಅದೆಷ್ಟು ವರ್ಷನಾರು ಆಗ್ಬೋದು, ಈ ಜನ್ಮದಲ್ಲೇ ಆಗ್ಬೋದು, ನೆಕ್ಸ್ಟ್ ಜನ್ಮದಲ್ಲಿ ಆಗ್ಬೋದು, ಆಗದೇ ಇರ್ಬೋದು. ಯಾಕಂದ್ರೆ ಕೆಲವ್ರಿಗೆ ಈಗ ಈ ಜನ್ಮ ನೆಕ್ಸ್ಟ್ ಜನ್ಮ ಎಲ್ಲಿದೆ ರೀ, ಈಗಿರೋದೇ ನಾವು ಸತ್ಯ ಅಂತ ಮಾತಾಡೋರು ಇದ್ದಾರೆ. ಅದಕ್ಕೆ ನಾನು ಸ್ಟಾರ್ಟಿಂಗ್ ಆ ಫಾರ್ಮುಲಾ ಬರೆದ್ಬಿಟ್ಟೆ, ನಾನು ನನ್ನ ದೇವರು is equal to ನಂಬಿಕೆ. ಅದರಲ್ಲಿ ನಾನು ಈ ಕಡೆ ತೊಗೊಂಡೋದ್ರೆ ಮೈನಸ್ ಆಯಿತು, ನಂಬಿಕೆನೇ ಇಲ್ಲ ಅಂತಂದರೆ ಏನಿದೆ ಅಂತ. ಸೊ ನಂಬಿಕೆ ಇದ್ದರೆ ಅಷ್ಟೇ ಇದು ನಿಮ್ಮ ರೆಫರೆನ್ಸ್ಗೆ ಗೋಚರ ಆಗೋ ವಿಷಯ ಅನ್ನೋದು ಬಿಟ್ಟರೆ ನಿಮ್ಗೆ ನಂಬಿಕೆನೇ ಇಲ್ಲ ಅಂತಂದರೆ ನಾವೇನು ಈ ಟಾಪಿಕ್ಕೇ ಮಾತಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇದು ಈ ಥರ ಇದೆ ನನ್ನ ಪಾಲಿಗೆ. ಅದಕ್ಕೆ ನಾನು ತುಂಬ ಸಿಂಪಲ್ಲಾಗಿ ಹೇಳೋಕ್ಕೆ ಇಷ್ಟಪಡೋದೇನು ಅಂದರೆ, ನೀವೆಲ್ಲರೂ ಹೋಗಿರೋ ಕ್ಷೇತ್ರ ನಾನು ಹೋಗಿದ್ದೀನಿ.
ನೀವೆಲ್ಲರೂ ಎಷ್ಟು ಭಕ್ತಿಯಿಂದ ಪೂಜಿಸೋ ಎಲ್ಲ ದೇವ್ರನ್ನೂ ನಾನು ಪೂಜಿಸಿದ್ದೀನಿ, ಅವ್ರನ್ನೆಲ್ಲರನ್ನೂ ಇಲ್ಲಿಟ್ಟು ಆರಾಧಿಸ್ತೀನಿ. ಯಾವ ದೇವ್ರನ್ನಾರು ನೀವು ತಗೊಳ್ಳಿ, ನನಗೆ ಹಿಂದೂ ದೇವರು ಅಂತಲ್ಲ, ಮುಸಲ್ಮಾನ್ ದೇವರು ಅಂತಲ್ಲ, ಕ್ರೈಸ್ತ ದೇವರು ಅಂತಲ್ಲ, ಎಲ್ಲ ದೇವಸ್ಥಾನದ ಬಾಗಿಲುಗಳಿಗೆ ನಾನು ಹೋಗಿದ್ದೀನಿ. ಅಂಥ ಕಷ್ಟಗಳು ನನಗೂ ಜೀವನದಲ್ಲಿ ಬಂದಿದೆ. ದರ್ಗಾಗೂ ಹೋಗಿದ್ದೀನಿ, ಹೋಗಿ ಮೇರಿ ಮಾತಾ ಹತ್ರ ಕ್ಯಾಂಡಲ್ ಅಂಟಿಸೂ ಬಂದಿದ್ದೀನಿ. ಇರೋ ನಮ್ಮ ಎಲ್ಲ ದೇವಸ್ಥಾನಗಳು, ಹಿಂದೂ ದೇವಸ್ಥಾನಗಳು ಏನೇನಿದೆಯೋ ಎಲ್ಲ ನವಗ್ರಹ ಆದಿ ದೇವಸ್ಥಾನಗಳಿಂದ ಹಿಡಿದು ಎಲ್ಲ ಭಾರತ ಉದ್ದಗಲ ನಾನು ಎಲ್ಲ ಟ್ರಾವೆಲ್ ಮಾಡಿದ್ದೀನಿ. ಇದು ಯಾವುದೂ ನಾನು ಎತ್ತಾಗ್ತಾ ಇಲ್ಲ. ಆದರೆ ಇವೆಲ್ಲದರ ಹತ್ರ ನನ್ನನ್ನು ಇವಾಗ ಯಾರು ಕರ್ಕೊಂಡು ಹೋಗ್ತಿದ್ದಾನೆ ಅವನೇ ನನ್ನ ಪಾಲಿನ ದೇವರಾಗಿದ್ದಾನೆ. ಸೊ ಈ ಒಂದು ನಾನು ನನ್ನ ದೇವರು ಅನ್ನೋ ಒಂದು ಟಾಪಿಕ್ಗೆ ನಾನೀಗ ಅದು ಫುಲ್ ಸ್ಟಾಪ್ ಇಲ್ಲನೋ, ನಿಮ್ಮ ಪಾಲಿಗೆ ಫುಲ್ ಸ್ಟಾಪ್ ಅಂದರು ನನ್ನ ಪಾಲಿಗೆ ಅದೊಂದು ಅಲ್ಪ ವಿರಾಮ, ಅಂದರೆ ಒಂದು ಕಾಮ ಥರ ಇಟ್ಟು ನಾನು ಮುಗ್ಸೋಕ್ಕೆ ಇಷ್ಟಪಡೋದೇನು ಅಂತಂದರೆ, ಯಾರು ನಮ್ಮ ಸರಿಯಾದ ಮಾರ್ಗದಲ್ಲಿ ಭಗವಂತನ ದರ್ಶನ ಮಾಡ್ಸೋಕ್ಕೆ ನಾನು ಕರ್ಕೊಂಡು ಹೋಗ್ತಾನೋ ಅವನೇ ನನ್ನ ದೇವರು, ನನ್ನ ಗುರುವೇ ನನ್ನ ದೇವರು. ನಾನು ಮೊದಲು ತುಂಬ ಭೇದ ಭಾವಗಳಿತ್ತು ನನಗೆ, ನಮ್ಮ ದೇವರು ಗ್ರೇಟು, ನಿಮ್ದಲ್ಲ, ನೀನು. ಬಿಚ್ಚಾಲೆ ಅಂತ ಒಂದು ಗ್ರಾಮ ಇದೆ, ಅಲ್ಲಿ ದರ್ಶನಕ್ಕೆ ಹೋಗಬೇಕು ಅಂತ ಹೋಗ್ತೀವಿ. ಹರಕೆ ಆಗಬೇಕಲ್ಲ ಇದು, ಈಗ ಇದು ಬೇಡ್ಕೊಂಡಿರೋದಕ್ಕೆ ಆಗ್ಬೇಕು. ಇವಾಗ ನೋಡ್ರಿ, ಊಟ ಮಾಡೋವಾಗಲೇ ಜೋರು ಗುಡುಗು ಮಿಂಚು. ನಾವು ಊಟ ಮಾಡಿ ಆಚೆ ಕೈ ತೊಳೆದು ಬರೋ ಅಷ್ಟೊತ್ತಿಗೆ ನೋಡಿದ ನಕ್ಷತ್ರಗಳು ಇರ್ತಕ್ಕಂಥ ಒಂದು ಆಕಾಶ ನಮ್ಗೆ ಗೋಚರ ಆಗುತ್ತೆ. ಇದು ಒಂದು ಮಿರಾಕಲ್.